ಹುಬ್ಬಳ್ಳಿಯ ನೇಹಾ ಹಿರೇಮಠ ಕೊಲೆ ಆರೋಪಿಗೆ ಬಿಗ್ ಶಾಕ್ ಎದುರಾಗಿದೆ. ಈಗ ಆರೋಪಿ ಫಯಾಜ್ಗೆ ಇವತ್ತು ಸಿಕ್ಕಿಲ್ಲ ಬೇಲ್. ನೇಹಾ ಹಿರೇಮಠ ಕೊಲೆ ಆರೋಪಿಗೆ ಬಿಗ್ ಶಾಕ್ ಎದುರಾಗಿದೆ. ಆರೋಪಿ ಫಯಾಜ್ಗೆ ಬೇಲ್ ಸಿಕ್ಕಿಲ್ಲ ಹುಬ್ಬಳ್ಳಿ ಸೆಷನ್ ಕೋರ್ಟ್ನಿಂದ. ಹುಬ್ಬಳ್ಳಿಯ ಸೆಷನ್ ಕೋರ್ಟ್ ರಿಜೆಕ್ಟ್ ಮಾಡಿದೆ ಈ ಒಂದು ಬೇಲ್ನ. ಬೇಲನ್ನ ನಿರಾಕರಿಸಿದಂಥ ನ್ಯಾಯಾಧೀಶೆ ಪಲ್ಲವಿ BR. ಹುಬ್ಬಳ್ಳಿಯ 1ನೇ ಹೆಚ್ಚುವರಿ ಜಿಲ್ಲಾ ಸೆಷನ್ಸ್ ಕೋರ್ಟ್ನಿಂದ ಈ ಒಂದು ತೀರ್ಪನ್ನ ಹೊರಡಿಸಲಾಗಿದೆ. ನಟ ದರ್ಶನ್ಗೆ ನೀಡಿದ ರೀತಿಯಲ್ಲೇ ಜಾಮೀನಿಗೆ ಯತ್ನಿಸಿದ್ರು ಫಯಾಜ್, ಆದರೆ ಹುಬ್ಬಳ್ಳಿಯ ಸೆಷನ್ ಕೋರ್ಟ್ ಇದನ್ನ ಬಿಲ್ಕುಲ್ ಒಪ್ತಾ ಇಲ್ಲ. ನೇಹಾ ಹಿರೇಮಠ ಕೊಲೆ ಆರೋಪಿಗೆ ಈಗ ಬಿಗ್ ಶಾಕ್ ಎದುರಾದಂತ ಕಾಣ್ತಾ ಇದೆ. ನಟ ದರ್ಶನ್ಗೆ ನೀಡಿದ ರೀತಿಯಲ್ಲಿ ಜಾಮೀನಿಗೆ ಯತ್ನಿಸಿದ್ರು ಫಯಾಜ್, ಆದರೆ ಹುಬ್ಬಳ್ಳಿಯ ಸೆಷನ್ ಕೋರ್ಟ್ ಬೇಲ್ ಕೊಡಲ್ಲ ಅನ್ನೋ ಒಂದು ತೀರ್ಪನ್ನು ಹೊರಡಿಸಿದೆ.
ಬಿಡುಗಡೆ ಮಾಡ್ಬೇಕಂತೇಳಿ ಒಂದು ಅರ್ಜಿ ಹಾಕಿದ್ರು. ಹಿಂದ್ಗಡೆ ಎಲ್ಲ ಅಭಿಯೋಜನೆ ಪರವಾಗಿ ಆಗಲಿ ಮತ್ತು ಆರೋಪ ಪರವಾಗಿ ಆಗಲಿ ಆರ್ಗ್ಯುಮೆಂಟ್ ಆಯ್ತು. ಇವತ್ತು ನ್ಯಾಯಾಲಯದವರು ಎರಡೂ ಬೇರೆ ಥರ ಅದು ವಾದವನ್ನ ಪರಿಗಣನೆ ಮಾಡಿಕೊಂಡು ಆತ ಸಲ್ಲಿಸಿದಂಥ ಜಾಮೀನು ಅರ್ಜಿಯನ್ನ ರಿಜೆಕ್ಟ್ ಮಾಡಿದ್ದಾರೆ. ಸೊ ಇವತ್ತು ನೆಕ್ಸ್ಟ್ 6/8/2025 ನೆಕ್ಸ್ಟ್ ಡೇಟ್ಗೆ ವಿಚಾರಣೆ ದಿನಾಂಕಗಳನ್ನು ನಿಗದಿ ಮಾಡಲಿಕ್ಕೆ ಅದನ್ನ ಪ್ರಕರಣ ಮುಂದಕ್ಕೆ ಹಾಕಿದ್ದಾರೆ. ಸೊ 6/8/2025ಕ್ಕೆ ಯಾವ ದಿನಾಂಕಕ್ಕೆ ವಿಚಾರಣೆಗಳನ್ನು ಮಾಡಬೇಕು ಅನ್ನೋದನ್ನ ನ್ಯಾಯಾಲಯದವರು ಫಿಕ್ಸ್ ಮಾಡ್ತಾರೆ. ನಂತರ ವಿಚಾರಣೆ ಸಾಕ್ಷಿದಾರರನ್ನ ಕರೆಸಿಕೊಂಡು ವಿಚಾರಣೆ ಸ್ಟಾರ್ಟ್ ಆಗ್ತದೆ.
ಅಂದ್ರೆ ಟ್ರಯಲ್ ಆರಂಭ ಆಗುತ್ತೆ ಸರ್, ಫಿಸಿಕಲಿ ಬರ್ಬೇಕು.
ಟ್ರಯಲ್ ಯಾವ ಫಿಸಿಕಲ್
ಸರ್, ಯಾವ ಗ್ರೌಂಡ್ಸ್ ಮೇಲೆ ಇದು ರಿಜೆಕ್ಟ್ ಮಾಡಿದ್ದಾರೆ ಸರ್ ಇವತ್ತು?
ಅವರು ಪ್ಯೂರ್ ಆಗಿ ಟೆಕ್ನಿಕಲ್ ಗ್ರೌಂಡ್ ಮೇಲೆ ಕೇಳಿದ್ರು. ಅಂದ್ರೆ ಏನು, ಆರೋಪಿ ಯಾವ ಈಗ ಆರೋಪಿನ ಅರೆಸ್ಟ್ ಮಾಡಿದಾಗ ಯಾವ ಕಾರಣಗಳಿಗೆ ಅರೆಸ್ಟ್ ಮಾಡಬೇಕು.
ಅವರು ಎಲ್ಲ ರೀತಿಯಿಂದ ವಾಗ್ಮಾರ್ಗ ನೋಡಿಕೊಂಡು ಈ ಪ್ರಕರಣದಲ್ಲಿ ನಾವು ಜಯ ಆಗ್ಬೇಕಂತೇಳಿ ಬಂದಿದ್ದರು ಆರೋಪಿ ಪರವಾಗಿ ವಕೀಲರು. ನಮ್ಮ ಹುಬ್ಬಳ್ಳಿ ವಕೀಲರ ಸಂಘ ಕೂಡ ಯಾವುದೂ ಸ್ಪಂದಿಸಿಲ್ಲ, ಧಾರವಾಡ ವಕೀಲರ ಸಂಘ ಕೂಡ ಸ್ಪಂದಿಸಿಲ್ಲ, ಹೈಕೋರ್ಟ್ ವಕೀಲರು ಕೂಡ ಸ್ಪಂದಿಸಿಲ್ಲ. ಆದರೆ ಬೇರೆ ಜಿಲ್ಲೆದಿಂದ ಕರ್ಕೊಂಡು ಬಂದು ವಾದವನ್ನು ಮಾಡಿಸಿದ್ರು. ಅವ್ರ ಅಪ್ಲಿಕೇಶನನ್ನು ಹಾಕಿದ್ರು ಬೇಲಿಗೆ. ಆದರೂ ಕೂಡ ಪೂಜ್ಯ ನ್ಯಾಯಾಲಯ ಅದನ್ನು ಗಂಭೀರವಾಗಿ ಪರಿಗಣಿಸಿ ಯಾವುದೋ ರೀತಿಯಿಂದ ಗ್ರೌಂಡ್ ಅರೆಸ್ಟ್ನಲ್ಲಿ ಸೆಕ್ಷನ್ 50ಯಲ್ಲಿ ಏನು ಬಂದಿದ್ದರು ಗ್ರೌಂಡ್ ಅರೆಸ್ಟ್ನಲ್ಲಿ ಲೋಪದೋಷ ಆಗಿಲ್ಲ. ಅದಕ್ಕೆ ಆ ಕಾರಣದಿಂದ ಅದನ್ನು ಎಲ್ಲ ರೀತಿಯಿಂದ ಪೊಲೀಸರು ಕೂಡ ಮತ್ತು ಸ್ಪೆಷಲ್ PP ನಮ್ಮ ಮಹೇಶ್ ವೈದ್ ಸಾಹೇಬರು, ನಮ್ಮ ಫ್ಯಾಮಿಲಿ ಅಡ್ವೊಕೇಟ್ ರಾಘವೇಂದ್ರ ಮುತ್ತಿಗೇಕರವರು ಎಲ್ಲರೂ ಮತ್ತು ಬಾರ್ ಅಸೋಸಿಯೇಷನ್ದವರು ಎಲ್ಲ ಸಲಹೆಯಿಂದ ಅದನ್ನು ಸಂಪೂರ್ಣವಾಗಿ ಅದನ್ನು ರಿಜೆಕ್ಟ್ ಮಾಡಿಸಿ ಮತ್ತೆ 6ನೇ ತಾರೀಕಿನ 6/8ರಿಂದ ಅದನ್ನು ಟ್ರಯಲ್ ಫಿಕ್ಸ್ ಮಾಡಲಿಕ್ಕೆ ಒಂದು ಡೇಟನ್ನು ಕೊಟ್ಟಿದ್ದಾರೆ.